CONTENT ಕನ್ನಡಿಗನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಳಿಗ್ಗೆ ಎದ್ದು ರೆಡಿಯಾಗಿ ತಿಂಡಿ ತಿಂದು ಕಾಲೇಜ್ ಕಡೆ ಹೋಗೋಣ ಅಂತ ಹೊರಟ್ವಿ.
ನಾನು ನಿನ್ ಸ್ವೀಟ್ ಹಾರ್ಟ್ ಲಲ್ಲಿ ಲಲಿತಾ.
ಲಲಿತಾ.
ಬೆಳಿಗ್ಗೆ ಕ್ಲಾಸ್ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಮಾಡೋಣ ಅಂತ ಹೊರಟ್ವಿ.
ನೀವು ಬುದ್ಧಿಲಿ ಜಾಣ, ಧೈರ್ಯದಲ್ಲಿ ರಣಧೀರ, ಶಕ್ತಿಲಿ ಅಂಜದ ಗಂಡು, ನೀವು ಮಹಾನ್ ಕಲಾವಿದ.
ಮಧ್ಯಾಹ್ನದ ಊಟ ಕುಷ್ಕ ಮತ್ತು ಕಬಾಬ್ ತಿನ್ಕೊಂಡು ನಾವು ಕ್ಲಾಸಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಮಧ್ಯಾಹ್ನ ಕ್ಲಾಸ್ ಮುಗಿಸ್ಕೊಂಡು ಬಾಯ್ಸ್ ಎಲ್ಲ ವಾಲಿಬಾಲ್ ಆಡೋಕೆ ಹೊರಟ್ರು. ವಾಲಿಬಾಲ್ ನೋಡ್ಕೊಂಡು ಜ್ಯೂಸ್ ಕುಡ್ಕೊಂಡು ನಾನು ಹೊರಟೆ ನಮ್ಮೂರ್ ಕಡೆ. ಬಸ್ ಹತ್ತಿ ಬಸ್ ಇಳಿದು, ಮೆಟ್ರೋ ಹತ್ತಿ ಮೆಟ್ರೋ ಇಳಿದು, ಟ್ರೈನ್ ಹತ್ತಿ ಟ್ರೈನ್ ಇಳಿದ್ರೆ ಬರೋದೆ ನಮ್ಮೂರು.
ಏನ್ ಟ್ರಾಫಿಕ್ಕು!
ಮನೆಗೆ ಬಂದು ನಮ್ಮ ಮಮ್ಮಿ ಮಾಡಿರೋ ಸ್ಪೆಷಲ್ ಪ್ರಾನ್ಸ್ ಬಿರಿಯಾನಿ ಮತ್ತು ಕಬಾಬ್. ಈ ಬಿರಿಯಾನಿ ನೀವೆಲ್ಲೂ ತಿಂದಿರೋಕ್ಕೆ ಚಾನ್ಸೇ ಇಲ್ಲ. ಇದನ್ನು ತಿಂದು ಇವತ್ತಿನ ಡೇ ಮುಗಿಸಿದೆ.